ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ಯಾನ್ ಫ್ಯಾನ್ ನೀವು ನೋಡ್ತಾ ಇದ್ದೀರಾ Babujan M J channel. Friend, ಕ್ರಿಕೆಟ್ನಲ್ಲಿ ಕ್ರಿಕೆಟ್ನಲ್ಲಿ ಭಾಳ ಜನ ಭಾಳ ಜನ ಒಂದು ರನ್ ಓಡ್ಬೋದು, ಎರಡು ರನ್ ಓಡ್ಬೋದು, ಮೂರು ರನ್ ಅಷ್ಟೇ ಲಾಸ್ಟ್ ಓಡ್ಬೋದು ಅಂತ ಎಲ್ಲರೂ ಕೂಡ ತಿಳ್ಕೊಂಡಿದ್ದಾರೆ. ಅಂದರೆ ಈಗ ಒಂದು ಶಾಟ್ ಹೊಡಿದು ತಿಳ್ಕೊಳ್ಳಿ, ಅದು ಬೌಂಡ್ರಿ ಹೋಗಲಿಲ್ಲ, ಬೌಂಡ್ರಿ ಹತ್ತಿರ ಹೋಯ್ತು. ಆದರೆ ಬೌಂಡ್ರಿ ಹತ್ತಿರ ಹೋದಿತ್ತು, ನೀವು ಮೂರು ರನ್ ಓಡ್ತೀರ, ಒಮ್ಮೆ ಒಂದು ರನ್ ಓಡ್ತೀರಾ, ಎರಡು ರನ್ ಓಡ್ತೀರಾ, ಮೂರು ರನ್ ಓಡ್ತೀರ. ಲಾಸ್ಟ್ ಮೂರು ರನ್ ಅಷ್ಟೇ ಇಲ್ಲ ಫ್ರೆಂಡ್, ಮೂರಲ್ಲ ನಾಲ್ಕು ಕೂಡ ರನ್ ನೀವು ಓಡ್ಬೋದು ಫ್ರೆಂಡ್. ಕ್ರಿಕೆಟ್ನಲ್ಲಿ ಯಾವುದೇ ಒಂದು ರೂಲ್ಸ್ ಇಲ್ಲ. ಈ ಒಂದು ರೂಲ್ಸ್ ಭಾಳ ಜನಕ್ಕೇ ಗೊತ್ತಿಲ್ಲ. ಒಂದು ರನ್ ಓಡ್ಬೋದು, ಎರಡು ರನ್ ಓಡ್ಬೋದು, ಮೂರು ರನ್ ಓಡ್ಬೋದು, ನಾಲ್ಕು ರನ್ ಓಡ್ಬೋದು, ಐದು ರನ್ ಕೂಡ ಓಡ್ಬೋದು. ಆದರೆ ಆ ಫೀಲ್ಡರ್ ನಿಮಗೆ ರನ್ಔಟ್ ಆಗೋ ಮಟನೂ ಕೂಡ ನೀವು ಓಡ್ಬೋದು ಫ್ರೆಂಡ್. ಈ ಒಂದು ರೂಲ್ಸ್ ಇದೆಯಲ್ಲ, ಭಾಳ ಜನಕ್ಕೆ ಗೊತ್ತಿಲ್ಲ. ಆಲ್ರೆಡಿ ನಾನು ಎಲ್ಲಿ ಜಾಸ್ತಿ ಇದು ನೋಡಿದ್ದೀನಿ ಅಂದರೆ ಆಸ್ಟ್ರೇಲಿಯಾ ಆಸ್ಟ್ರೇಲಿಯಾ ಗ್ರೌಂಡಲ್ಲಿ ನಾನು ನೋಡಿದ್ದೀನಿ. ಒಂದು ಶಾಟ್ ಹೊಡೆದು ನಾಲ್ಕು ರನ್ ಓಡಿದ್ದು ನಾನು ನೋಡಿದ್ದೀನಿ. ನಾಲ್ಕು ರನ್ ಬೌಂಡ್ರಿ ಹೋಗಿಲ್ಲ, ಆ ಒಂದು ಬಾಲ್ ಬೌಂಡ್ರಿಗೆ ಟಚ್ ಆಗಿಲ್ಲ, ಆದರೆ ಓಡಿದ್ದು ನಾಲ್ಕು ರನ್. ಇದು ಕೆಲವಷ್ಟು ಜನಕ್ಕೆ ಭಾಳ ಗೊತ್ತಿಲ್ಲ. ಅವ್ರು ಕ್ರಿಕೆಟ್ ಆಟಗಾರರಂದರೂ ಕೂಡ ಕೆಲವಷ್ಟು ಜನಕ್ಕೆ ಇದು ಗೊತ್ತಿಲ್ಲ. ಫಸ್ಟ್ ಟೈಮ್ ಏನಾದ್ರು ತಿಳ್ಕೊಂಡಿರಂದರೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್. ನಾಲ್ಕು ರನ್ನು ಓಡ್ಬೋದು ಅಂತ ಆಶ್ಚರ್ಯ ಆಗ್ಬೋದು ಇದನ್ನ ವಿಡಿಯೋ ನೋಡಿ. ನಾಲ್ಕು ಇದೆ, ಐದು ಇದೆ, ಆರು ಇದೆ. ಅಂದರೆ ಮಿನಿಮಮ್ ಮೂರು ರನ್ ಓಡ್ತಾರೆ ಎಲ್ಲರೂ ಕೂಡ, ನಾನು ನೋಡಿದ್ದೀನಿ. ನಾಲ್ಕು ರನ್ನಿಗೆ ಓಡೋಕ್ಕಾಗಲ್ಲ, ಯಾಕಂದರೆ ಬಾಲ್ ತಗೊಂಡು ಬೀಸು ಹೋಗಿದ್ದಾರೆ, ಅಷ್ಟರೊಳಗಡೆ ಬಾಲ್ ತೊಗೊಂಡು ಹೋಗಿದ್ದಾರೆ. ಆದರೆ ಸ್ವಲ್ಪ ಹೋಗೋದು ಫೀಲ್ಡರ್ ಅಷ್ಟು <clears throat> ಒಳಗಡೆ ಇದ್ದಂಗೆ ತಿಳ್ಕೊಳ್ಳಿ, ಟೆಸ್ಟ್ ಮ್ಯಾಚ್ನಾಗ ಒಳಗಡೆ ಇರ್ತಾರೆ. ಹೊರ್ತಾ ಹೊಡೆದ್ರೆ ಬೌಂಡ್ರಿ ಹತ್ತಿರ ಹೋಗುತ್ತೆ. ಆ ಒಂದು ಫೀಲ್ಡರ್ ಓಡಿ ಹೋಗ್ಬೇಕು, ಓಡುವಟ್ಟಿಗೆ ಇರಲಿ ಬ್ಯಾಟ್ಸ್ಮನ್ಸರು ನಾಲ್ಕು ರನ್ ಓಡಿದ್ರು ಕೂಡ ನಡೆಯುತ್ತೆ. ಆದರೆ ಹಳ್ಳಿಗಳಲ್ಲಿ, ಆ ಈ ಸಿಟಿಗಳಲ್ಲಿ, ಹಳ್ಳಿಗಳಲ್ಲಿ ಆಡ್ತಾ ಇದ್ದಾರಲ್ಲ, ಅಲ್ಲಿ ಮೂರು ರನ್ ನಾನು ನೋಡಿದ್ದೀನಿ ಭಾಳ. ಸಿಟಿಲೂ ಕೂಡ ಎರಡು ರನ್ನು ಮೂರು ರನ್ ಲಾಸ್ಟು ಮೂರು ರನ್ ಯಾವಾಗ ಏನೋ, ಯಾಕಂದರೆ ಗ್ರೌಂಡ್ ಚೆನ್ನಾಗಿರುತ್ತೆ, ಓಡ್ತಾರೆ ಬೇಗ. ಹಳ್ಳಿಯಲ್ಲಿ ಸ್ವಲ್ಪ ಹೊಲದಲ್ಲಿ ಇರುತ್ತೆ, ಬಾಲ್ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಹೋಗ್ತಾ ಇರುತ್ತೆ, ಕನ್ಫ್ಯೂಸ್ ಆಗುತ್ತೆ. ಹಾಗಾಗಿ ಮೂರು ರನ್ ಓಡ್ತಾರೆ. ಆದರೆ ನಾಲ್ಕು ರನ್ ಓಡ್ಬೋದು, ಐದು ರನ್ನು ಕೂಡ ಓಡ್ಬೋದು ಫ್ರೆಂಡ್. ಅಂದರೆ ಬೈಸಲ್ನ ಹೇಳ್ತಾ ಇಲ್ಲ, ಬೈಸ್ ಹೇಳ್ತಾ ಇಲ್ಲ. ಅಂದರೆ ಈಗ ಎರಡು ರನ್ ಓಡಿದ್ರು, ಬಾಲ್ ತೊಗೊಂಡು ಹೋಗಿದ್ರು, ಬಾಲ್ ಆ ಕಡೆ ಹೋಯ್ತು, ಮತ್ತೆ ಓಡ್ಬೋದು, ಅದು ಬೈಸು, ಅದು ಕೂಡ ಇದೆ. ಐದು ರನ್ನು ಆರು ರನ್ನು ಓಡ್ಕೋಬೋದು. ಆದರೆ ಒಂದೇ ಶಾಟ್ ಹೊಡೆದಾಗ ಆ ಫೀಲ್ಡರ್ ತರಕ್ಕೆ ಲೇಟ್ ಆದಾಗ ಬಾಲು ನೀವು ಅಷ್ಟರೊಳಗೆ ನಾಲ್ಕು ರನ್ನು ಕೂಡ ಓಡ್ಬೋದು, ಐದು ರನ್ನು ಕೂಡ ಓಡ್ಬೋದು ಫ್ರೆಂಡ್. ಅವನು ಬಾಲ್ ಹೋಗೋ ತನಕ ಕೂಡ ನೀವು ಆರಾಮಾಗಿ ಆ ರನ್ನ ಓಡ್ಬೋದು ಫ್ರೆಂಡ್. ಇದು ಯಾಕೆ ಹೇಳಿದೆ ಅಂದರೆ ಭಾಳ ಜನಕ್ಕೆ ಗೊತ್ತಿಲ್ಲ ಈ ಒಂದು ನಾಲ್ಕು ರನ್ನು ಓಡ್ಬೋದು ಅಂತ ನಾನು ಕೂಡ ಭಾಳ ಜನಕ್ಕೆ ಗೊತ್ತಿರಲ್ಲ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸುವಂತ ತಿಳಿಸಿದ್ದೀನಿ. ಆಮೇಲೆ ಕೆಲವಷ್ಟು ಜನಕ್ಕೆ ಟೆಸ್ಟ್ನಲ್ಲೂ ಕೂಡ ಒಂದೊಂದು ಟೆಸ್ಟ್ ಮ್ಯಾಚ್ನಲ್ಲಿ ಎರಡು ಗೆರೆ ಇರುತ್ತೆ ಫ್ರೆಂಡ್. ಒಂದು ಗೆರೆ ದಾಟಿ ಹೋದರೆ ಅದು ವೈಡ್ ಸಿ ಕೊಡಲ್ಲ, ಭಾಳ ದೂರ ಹೋದರೆ ವೈಡ್ ಕೊಡ್ತಾರೆ. ಒನ್ ಡೇಯಲ್ಲಿ ಒಂದು ಬಾಲ್ ಹಾಕಿದ್ರೆ ಗೆರೆಯಿಂದ ಹೊರಗಿದ್ದರೆ ಅದು ವೈಡ್ ಕೊಡ್ತಾರೆ. ಆ ಟೆಸ್ಟ್ನಲ್ಲಿ ಅಷ್ಟು ಹೋದರೆ ವೈಡ್ ಕೊಡಲ್ಲ.
ಗುಡ್ ಬಾಲೇ ಅದು ಕೊಡೋದು. ಆದರೆ ಇನ್ನೊಂದು ಗೆರೆ ಇರುತ್ತೆ, ಅದು ದಾಟಿ ಹೋದರೆ ಆದರೆ ವೈಡ್ ಕೊಡ್ತಾರೆ ಫ್ರೆಂಡ್. ಕೆಲವೊಂದು ಜನಕ್ಕೆ ಟೆಸ್ಟ್ ಮ್ಯಾಚ್ನಲ್ಲಿ ಅಂದರೆ ಈಗೀಗ ಗೊತ್ತಿದೆ ಟೆಸ್ಟ್ ಸಿಕ್ಸ್ ಹೊಡಿಬೋದು ಅಂತ. ಫಸ್ಟಿಗೆ ನಾವು ಸಣ್ಣರಿದ್ದಾಗ ಸಿಕ್ಸ್ ಟೆಸ್ಟ್ ಮ್ಯಾಚ್ನಲ್ಲಿ ಸಿಕ್ಸ್ ಹೊಡೆದ್ರೆ ಔಟ್ ಅಂತ ನಾವು ತಿಳ್ಕೊಂಡಿದ್ವಿ. ಟೆಸ್ಟ್ ಮ್ಯಾಚ್ನಲ್ಲಿ ಸಿಕ್ಸೇ ಹೊಡೆಯಲ್ಲ ಅಂದ್ಕೊಂಡಿದ್ವಿ. ಆದರೆ ಕೆಲವೊಂದು ಜನಕ್ಕೆ ಅವಾಗ ಗೊತ್ತಿರಲ್ಲ, ಈಗ ಗೊತ್ತಾಗಿದೆ ಕೆಲವೊಂದು ಜನಕ್ಕೆ. ಯಾಕಪ್ಪ ಅಂದರೆ ಎಲ್ಲ ಕೂಡ ಸೋಷಿಯಲ್ ಮೀಡಿಯಾ, ಆಮೇಲೆ ಮೊಬೈಲಲ್ಲೇ ಕ್ರಿಕೆಟ್ ನೋಡ್ಬೋದು. ನಾವೊಂದು ನೋಡೋ ಟೈಮ್ನಲ್ಲಿ ಯಾವುದೋ ಮನೆಯೊಂದು ಟಿ ವಿ ಇರುವಂಥ ಟೈಮ್ನಲ್ಲಿ ನೋಡುವಂಥ ಟೈಮ್ನಲ್ಲಿ ಟೆಸ್ಟ್ ಮ್ಯಾಚ್ ಬರ್ತಾಯಿರಲಿಲ್ಲ, ಡಿ ಡಿ ಒಂದರಲ್ಲಿ ಬರ್ತಾ ಇರಲಿಲ್ಲ. ಆವಾಗ ನಾವು ತಿಳ್ಕೊಂಡಿದ್ವಿ ಹೀಗೆ ಅಂತ. ಕೆಲವೊಂದಿಷ್ಟು ಜನ ಕೂಡ ತಿಳ್ಕೊಂಡಿದ್ರು. ಈಗೀಗ ಎಲ್ಲರಿಗೂ ಗೊತ್ತಾಗಿದೆ ಬಿಡಿ, ಅದೇನಿಲ್ಲ ಫ್ರೆಂಡ್. ಇದು ಯಾಕೆ ಹೇಳ್ತೇನೆ ಅಂದರೆ ಕೆಲವೊಂದಿಷ್ಟು ಜನಕ್ಕೆ ರೂಲ್ಸು ಕೂಡ ಕ್ರಿಕೆಟ್ನಲ್ಲಿ ನಾಲ್ಕು ರನ್ ಇದೆ ಅಂತ ಗೊತ್ತಿಲ್ಲ. ಟೆಸ್ಟ್ ಮ್ಯಾಚಲ್ಲಿ ವೈಡ್ ಹಾಕಿದ್ರು ಕೂಡ ಅದು ಗುಡ್ ಬಾಲ್ ಇರುತ್ತೆ, ಅದು ಡಿಸ್ಟೆನ್ಸ್ ದೂರ ಹೋದರೆ ಮಾತ್ರ ಅದು ವೈಡ್ ಆಗುತ್ತೆ ಟೆಸ್ಟ್ನಲ್ಲಿ ಫ್ರೆಂಡ್. ಫ್ರೆಂಡ್ ಟೋಟಲ್ ಆಗಿ ಮೂರನ್ನು ನಾಲ್ಕು ರನ್ ನೋಡಿದ್ದು ನಿಮ್ಗೆ ಏನು ಅನ್ಸುತ್ತೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಟೆಸ್ಟ್ ಮ್ಯಾಚ್ನಲ್ಲಿ
ಅದು ಏನೋ ಹೇಳಕತ್ತಲ್ಲ.
ವೈಡ್ ಬಾಲು ವೈಡು ಹಾಕಿದ್ರೆ ಅದು ಗುಡ್ ಬಾಲ್ ಕೊಡ್ತಾರೆ ಫ್ರೆಂಡ್. ಟೋಟಲ್ ಆಗಿ ಈ ಒಂದು ವಿಷಯ ನೀವು ಫಸ್ಟ್ ಟೈಮ್ ತಿಳ್ಕೊಂಡ್ರೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್. ಯಾಕಪ್ಪ ಕಮೆಂಟ್ ಮೂಲಕ ತಿಳಿಸಿರಿ ಅಂದರೆ ಒಬ್ಬೊಬ್ಬರು ಆಸಕ್ತಿ ಇರುತ್ತೆ, ಇದನ್ನ ನೋಡಿ ಆಸಕ್ತಿ ಇರುತ್ತೆ ನೋಡಿ. ಅದೇ ರೀತಿ ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೀನಿ ಫ್ರೆಂಡ್. ಫ್ರೆಂಡ್ ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮಗೆ ಅನ್ಸುತ್ತಾ ಕಮೆಂಟ್ ಮೂಲಕ ತಿಳಿಸಿ ಅಂತ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ವಿಡಿಯೋ ಟೇಕ್ ಕೇರ್, ಬಾಯ್.